ಒಂದು ಯೂನಿವರ್ಸಿಟಿ ಇಲ್ಲ ಅಂದಾಗ ಮೈಸೂರು ಯೂನಿವರ್ಸಿಟಿಯನ್ನು ಸ್ಥಾಪನೆ ಮಾಡಲಿಕ್ಕೆ ಮೂಲ ಕಾರಣೀಕರ್ತರಾಗಿರ್ಬೋದು. ಹೇಳ್ತಾ ಹೋದರೆ ಹಲವಾರು ಪ್ರಥಮಗಳು ನಮ್ಮ ನಾಡಿಗೆ ತಂದುಕೊಟ್ಟಂಥವರು ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರವರು. ಅವರನ್ನು ಕೂಡ ಈ ಕ್ಷಣದಲ್ಲಿ ನೆನಪು ಮಾಡಿಕೊಂಡು ನಾಲ್ವಡಿ ಕೃಷ್ಣರಾಜ ಒಡೆಯರವರ ಸಾಧನೆಗಳನ್ನು ಯಾವ ರೀತಿ ನಾವು ಪಟ್ಟಿ ಹಾಕ್ಬೋದು, ಅದೇ ರೀತಿಯಲ್ಲಿ ಇವತ್ತಿನ ಮಣ್ಣಿನ ಹಣತೆಯ ನಾಯಕ ಒಂದು ನಮ್ಮ HD ದೇವೇಗೌಡರವರು. ಅವರು ಅನುಭವಿಸಿದ ಅಧಿಕಾರದ ಅವಧಿ ತುಂಬ ಕಡಿಮೆ ಆದ್ರೂ ಕೂಡ ನಾಡಿಗೆ ಕೊಟ್ಟಂಥ ಅವರ ಕಾಣಿಕೆಗಳು ನಮ್ಮೆಲ್ಲರ ಕಣ್ಮುಂದೆ ಇರ್ತಕ್ಕಂಥವು. ಅಷ್ಟೊಂದು ಸಂಖ್ಯೆಯಲ್ಲಿ ಪುಸ್ತಕವನ್ನು ತುಂಬ ವಿಸ್ತೃತವಾಗಿ ತುಂಬ ಚೆನ್ನಾಗಿ ಬರೆದಿದ್ದಾರೆ. ಈಗಾಗಲೇ ಪ್ರಾರಂಭದಲ್ಲೇ ಹೇಳಿದರು, ದೇವೇಗೌಡರಿಗೆ ಸಂಬಂಧಿಸಿದ ಹಲವಾರು ಪುಸ್ತಕಗಳೇ ನಾವು ಬಂದಿದ್ದಾವೆ. ಮೊನ್ನೆ ಮೊನ್ನೆ ನಮ್ಮ ಸುಗತ ಶ್ರೀನಿವಾಸರಾಜರವರು ನೇಗಿಲ ಗೆರೆಗಳು kannada ಮತ್ತು ಇಂಗ್ಲೀಷ್ನಲ್ಲಿ ಎರಡರಲ್ಲೂ ಕೂಡ ಬಂದಿದೆ. ಆ ಪುಸ್ತಕವನ್ನು ಬರೆದದ್ದುಂಟು. ಅದಕ್ಕೆ ಅದು ಒಂದು ಅದಕ್ಕೆ ಆಗಿರ್ತಕ್ಕಂಥ ಶಕ್ತಿ ಉಂಟು. ಆದರೆ ಈ ಪುಸ್ತಕದಲ್ಲಿ ಹಲವಾರು ದೇಶ ವಿದೇಶ ಮತ್ತು ನಮ್ಮ ನಾಡಿನ ಮಹನೀಯರುಗಳು ಪುಸ್ತಕವನ್ನು ಇದರಲ್ಲಿ ಬರೆದಿದ್ದಾರೆ. ಯಾರು ಕೂಡ ನಮ್ಮ ಸುದರ್ಶನ್ರವರು ಕೆಲವೊಂದು ನೇರ ನುಡಿಗಳನ್ನು ಯಾವ ರೀತಿ ಹೇಳಿದರು ಅಷ್ಟೇ ಪ್ರಾಮಾಣಿಕವಾಗಿ ಅವರ ಒಡನಾಟದ ವಿಚಾರಗಳನ್ನು ಇದರಲ್ಲಿ ದಾಖಲಿಸಿದ್ದಾರೆ. ಇವತ್ತು ಆದರ್ಶದ ಕೊರತೆಗಳು ತುಂಬ ಕಾಣ್ತಾ ಇರ್ತಕ್ಕಂಥ ಈ ಗಳಿಗೆಯಲ್ಲಿ ಇಂತಹ ರಾಜಕಾರಣದ ಮಧ್ಯದಲ್ಲಿ ದೇವೇಗೌಡರಂತಹವರ ಪುಸ್ತಕ ಈ ರೀತಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ಇವತ್ತು ಬಿಡುಗಡೆಯೂ ಆಗಿದೆ. ಆದರೆ ಮುಂದಿನ ದಿನದಲ್ಲಿ ಇದೇ ರೀತಿಯಾಗಿರ್ತಕ್ಕಂಥ ವಿಚಾರ ಸಂಕಿರಣಗಳು ಆದದ್ದೇ ಆದರೆ ಮುಂದೆ ರಾಜಕಾರಣಕ್ಕೆ ಬರ್ತಕ್ಕಂಥವ್ರಿಗೆ ಒಂದು ಬದ್ಧತೆ, ಕಮಿಟ್ಮೆಂಟ್, ಇಂಟೆಗ್ರಿಟಿ, ಹಾನೆಸ್ಟಿ ಏನೆಲ್ಲ ಅಂದ್ಕೊಳ್ತೀವಲ್ಲ ಅವೆಲ್ಲವೂ ಕೂಡ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಅಂತಹ ಜನಗಳಿಗೆ ಇದೊಂದು ಕೈಪಿಡಿ ಆಗುತ್ತೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ದೇವೇಗೌಡರವರ ಶಕ್ತಿ ಏನು ಅಂತಂದರೆ ನನಗೆ ಅನಿಸಿದ್ದು ಈ ನಮ್ಮ ಬೆಂಗಳೂರನ್ನು ಕಟ್ಟಿದ ನಾಡಪ್ರಭು ಕೆಂಪೇಗೌಡರು ಅಂತ ಕರೀತಾರೆ.
ಇವತ್ತು kannada ನಾಡಿನಲ್ಲಿ ಒಬ್ಬ ಸೈಂಟಿಸ್ಟ್ ಸೇಂಟ್ ಯಾರಾದರೂ ಇದ್ದರೆ ಅದು ಪರಮ ಪೂಜ್ಯ ಡಾಕ್ಟರ್ ನಿರ್ಮಲಾನಂದ ಸ್ವಾಮೀಜಿ.
ಒಬ್ಬ ವಿಜ್ಞಾನಿ ಸಂತ. ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಇವತ್ತು ಆಗ್ತಿರುವಂಥದ್ದು ಭಾಳ ಔಚಿತ್ಯಪೂರ್ಣವಾಗಿದೆ. ಇವತ್ತು ಇದರ ಕೃತಿ ಬಗ್ಗೆ ಈಗಾಗಲೇ ಮಾತನಾಡಿದಂಥ ಕನ್ನಡ ಸಾಹಿತ್ಯ ಪರಿಷತ್ತಿನ ಅತ್ಯಂತ ಕ್ರಿಯಾಶೀಲ ಅಧ್ಯಕ್ಷರು, ಆತ್ಮೀಯರು ಮತ್ತು ದೇವೇಗೌಡರು ಅಷ್ಟೇ ಅಲ್ಲ, ಕನ್ನಡ ನಾಡಿನ ಎಲ್ಲ ಪ್ರಮುಖರ ಜೊತೆಗೆ ಆತ್ಮೀಯವಾದ ಒಡನಾಟ ಸಂಬಂಧವನ್ನು ಇಟ್ಕೊಂಡು ಅವರು ಅಧಿಕಾರದಾಗಿದ್ದಾಗಲೂ ಕೂಡ ಸಾಹಿತ್ಯ, ಸಂಸ್ಕೃತಿ ಅಭೂತಪೂರ್ವವಾದಂಥ ಸೇವೆಯನ್ನು ಮಾಡಿ ಎಲ್ಲರನ್ನೂ ತೊಡಗಿಸಿದಂಥ ಆತ್ಮೀಯರಾದಂಥ ನಾಡೋಜ ಮಹೇಶ್ ಜೋಶಿಯವರೇ, ಹಾಗೂ ಕನ್ನಡಕ್ಕಾಗಿ ತನ್ನ ಬದುಕನ್ನು ಮೀಸಲಿಟ್ಟಿರುವಂಥ ನನ್ನ ಆತ್ಮೀಯರು ಆದಂಥ ಕನ್ನಡ ರಕ್ಷಣಾ ವೇದಿಕೆಯ ರಾಜ್ಯ ಅಧ್ಯಕ್ಷ ಅಂತ ನಾರಾಯಣಗೌಡ್ರೆ, ಹಿರಿಯ ಸಾಹಿತಿಗಳು, ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶಕರಾದಂಥ ನಾಡೋಜ ಶ್ರೀ ಹಂಪ ನಾಗರಾಜಯ್ಯವರೇ.
ಇವರ ಸ್ನೇಹಪರತೆ, ಎಂದೂ ಮಾಸದ ನಗುಮುಖ, ವಿನಯಶೀಲ ಮನಸ್ಥಿತಿ, ಸರಳ ಸಜ್ಜನಿಕೆ ಪ್ರತಿ ಭೇಟಿಯಲ್ಲೂ ಎದ್ದು ಕಾಣ್ತದೆ. ಯಾವುದೇ ಕೃತಕತೆ ಇಲ್ಲ, ಎಲ್ಲವೂ ಸಹಜ. ಇವರು ಕಲ್ಮಶವಿಲ್ಲದ ಮನಸ್ಸು. ಏನೆಂದರೆ ಇವರ ಈ ಶತಮಾನದ ಇತಿಹಾಸವಿರುವ ಕನ್ನಡಿಗರ ಹೆಮ್ಮೆಯ ಪ್ರಾತಿನಿಧಿಕ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಗಳಲ್ಲಿ ಒಬ್ಬರಾಗಿ ನೇ.ಭ. ರಾಮಲಿಂಗ ಶೆಟ್ಟಿರವರು ಇಂದು ಈ ಕೃತಿಯ ಲೋಕಾರ್ಪಣೆಗಾಗಿ 4 ವರ್ಷಗಳಿಂದ ಸತತವಾಗಿ ಶ್ರಮಪಟ್ಟವರು. ಅವರ ಈ ಹೆಬ್ಬಯಕೆ ಇಂದು ಈಡೇರುತ್ತದೆ.
ಬರಬೇಕು ಅಂತ ಹೇಳುವಾಗ ಅವರಿಗೆ ಎಲ್ಲರಿಗೂ ಕರೆ ಮಾಡುವಾಗ ನಾನೊಂದು 20 ನಿಮಿಷ 25 ನಿಮಿಷ ನಿನ್ನೆ ಮಾತಾಡಿದ್ದೆ. ಆ ಮಾತಾಡಿದ ಎಲ್ಲ ಮಾತುಗಳು ಇವತ್ತು ಈ ವೇದಿಕೆಯಲ್ಲಿ ಕೇಳ್ಪಟ್ಟೆ. ಹಾಗಾಗಿ ಬಹುಶಃ ಇನ್ನೇನಪ್ಪ ಉಳಿದಿದೆ ಮಾತಾಡಲಿಕ್ಕೆ ಅನ್ನುವಾಗ ನಮ್ಮ ನಾಡೋಜ ಹಂಪನವರು ಹೇಳ್ತಾ ಇದ್ರು, ಮನೆಗೆ ಹಿರಿಮಗ ಆಗಬಾರ್ದು, ಸಭೆಗೆ ಅಧ್ಯಕ್ಷ ಆಗಬಾರ್ದು ಅಂತ ಹೇಳಿ. ಒಬ್ಬ ಹಾಸ್ಯ ಕವಿ ಹೇಳ್ತಾನೆ, ಯಾರೋ ಇಬ್ರು ಗಂಡ ಹೆಂಡತಿ ತಿರುಪತಿ ಬೆಟ್ಟ ಹತ್ತಿದ್ರಂತೆ. ಗಂಡ ಗೋವಿಂದ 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 ಅಂತ ಹೇಳಿ ಬೆಟ್ಟ ಹತ್ತಿದ್ನಂತೆ. ಹೆಂಡತಿ ಅವ್ರ ಅಂದಂಗೆ ಅವ್ರ ಅಂದಂಗೆ ಅಂತ ಹೇಳ್ಕೊಂಡು ಬೆಟ್ಟ ಹತ್ತಿದ್ಲಂತೆ. ಈಗ ನನ್ನ ಪಾಲಿಗೆ ಉಳಿದಿರೋದೇನಪ್ಪ ಅಂದರೆ ಇವರೆಲ್ಲ ಮಾತಾಡಿದ್ದ ಅಂದಂಗೆ ಅಂದಂಗೆ ಅಂತ ಹೇಳ್ಬೇಕಷ್ಟೆ. ಎಲ್ಲರೂ ತುಂಬ ಚೆನ್ನಾಗಿ ಮಾತಾಡಿದ್ದಾರೆ.